ಕಣ್ಣೇ ನಿನ್ನ ಕಣ್ಣೆ ಅಂದ್ಬಿಟ್ಟು ಒಂದು ಆಲ್ಬಮ್ ಸಾಂಗ್ ಮಾಡಿದ್ರೆ ತುಂಬಾನೇ ಚೆನ್ನಾಗಿದೆ.
ಈಗ ಶಿವರಾತ್ರಿ ಅಂತ ಜನ ಬಹಳ ತಗೊಂತಾರಲ್ಲ, ಬಡವರು ಬರ್ತಾರೆ, ಶ್ರೀಮಂತರು ಬರ್ತಾರೆ. ಇಪ್ಪತ್ತೈದು ರೂಪಾಯಿ, ಇಪ್ಪತ್ತು ರೂಪಾಯಿ ಕೊಡತ್ತೀವಣ್ಣ.
ಬೆಳಕು ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
Welcome back to Mister Allrounder seventeen YouTube channel. ನಾನು ನಿಮ್ಮ ಪ್ರೀತಿಯ ಸುಮಂತ್ ಅಲಿಯಾಸ್ ನವೀನ್ ಮಾತಾಡ್ತಾ ಇರೋದು. ಇವತ್ತು ನಾವು ಹರಪನಹಳ್ಳಿಯ ಟೌನ್ ಅಲ್ಲಿ ಇದ್ದೀವಿ. ನೋಡ್ಬೋದು ಎಷ್ಟೊಂದು ರಶ್ ಇದೆ. ಯಾಕಂದ್ರೆ ಇವಾಗ ಹಬ್ಬ ಇದೆ, ಏನಂತ ಖಂಡಿತ ನಿಮ್ಗೆ ಗೊತ್ತಿರ್ಬೋದು. ತುಂಬಾನೇ ರಶ್ ಇದೆ ಹರಪನಹಳ್ಳಿ. ಆಕ್ಚುಲಿ ಈ ವಿಡಿಯೋ ಬಂದ್ಬಿಟ್ಟು ನಮ್ಮ ಪ್ರೀತಿಯ subscribers ಮತ್ತು ನನ್ನ ಪ್ರೀತಿಯ ವಜ್ರಗಳಿಗೆ ಅರ್ಪಣೆ. ಮೊದಲನೇದಾಗಿ ನಮ್ಮ ಹರಪನಹಳ್ಳಿಯ ಬಗ್ಗೆ ವಿಶೇಷವಾಗಿ ಒಂದು ಹೇಳ್ಬೇಕು. ನಮ್ಮ ಹರಪನಹಳ್ಳಿ ತಾಲೂಕಿನ ಹುಡುಗರು ಡಿಗ್ರಿ ಬಿ ಕಾಮ್ ಸ್ಟೂಡೆಂಟ್ಸು ಒಂದು ಆಲ್ಬಮ್ ಸಾಂಗ್ ಮಾಡಿದ್ದಾರೆ. ಕಣ್ಣೇ ನಿನ್ನ ಕಣ್ಣೆ ಅಂದ್ಬಿಟ್ಟು ಒಂದು ಆಲ್ಬಮ್ ಸಾಂಗ್ ಮಾಡಿದ್ದಾರೆ, ತುಂಬಾನೇ ಚೆನ್ನಾಗಿದೆ. ಹೌದು, ಯು ಡಿ ಜೆ ಕ್ರಿಯೇಟಿವ್ಸ್ ಅನ್ನೋ ಯೂಟ್ಯೂಬ್ ಚಾನಲ್ನಲ್ಲಿ ಇದೆ. ತುಂಬಾನೇ ಅದ್ಭುತವಾಗಿ ಮೂಡಿ ಬಂದಿದೆ. ಆಕ್ಚುಲಿ ಈ ಹುಡುಗರ ಬಗ್ಗೆ ಹೇಳ್ಬೇಕಂದ್ರೆ ಇವರು ಚಾಲೆಂಜ್ ತಗೊಂಡ್ರು. Because ಅವರಿಗೆ ಒಬ್ರು ಹೇಳಿದ್ರು, ಹರಪನಹಳ್ಳಿ ಅವರೇ ನಿಮ್ಮಿಂದ ಏನಾಗಲ್ಲ, ಏನು ಸಾಧಿಸಲ್ಲ ಅಂತ ಹೇಳಿದ್ರು. ಸೊ ಅದೇ ಛಲದಿಂದ ಈಗ ಟೀಮ್ ಎಲ್ಲ ಸೇರ್ಕೊಂಡ್ಬಿಟ್ಟು ಕಣ್ಣೇ ನಿನ್ನ ಕಣ್ಣೆ ಅನ್ನೋ ಅಂತ ಆಲ್ಬಮ್ ಸಾಂಗ್ ಮಾಡಿದ್ದಾರೆ. ಇದು ಆಕ್ಚುಲಿ ಅವರ ಸ್ವಂತ ಮ್ಯೂಸಿಕ್ಕು ಮತ್ತೆ ಲಿರಿಕ್ಸ್ ಕೂಡ ಸ್ವಂತದ್ದು. ಹಾಗೆ ಇದೇ ರೀತಿಯಾಗಿ ಮುಂದಿನ ಸಾಂಗು ಕೂಡ ಬರಿತಾ ಇದ್ದಾರೆ. ತುಂಬಾನೇ ಖುಷಿ ಆಗುತ್ತೆ ಈ ತರ ಒಂದು ಚಾಲೆಂಜ್ ಆಗಿ ತಗೊಂಡ್ಬಿಟ್ಟು ಸಾಹಸ ಕೈ ಹಾಕ್ತಾ ಇದ್ದಾರೆ. ಅವರಿಗೆ ದಯವಿಟ್ಟು ಹರಪನಹಳ್ಳಿ ತಾಲೂಕಿನ ಎಲ್ಲಾ ಜನ ಸಪೋರ್ಟ್ ಮಾಡಿ ಹೊಸ ಪ್ರತಿಭೆಗಳನ್ನು ಬೆಳೆಸಿ ಅಂತ ಕೇಳ್ಕೊಂತಾ ಇದ್ದೀನಿ. ಮತ್ತೆ ಮತ್ತೊಮ್ಮೆ welcome back to Mister Allrounder seventeen YouTube channel. ಇವತ್ತು ನಾವು ಹರಪನಹಳ್ಳಿಗೆ ಫ್ರೂಟ್ಸ್ ಅಂದ್ರೆ ಹಣ್ಣನ್ನ ತಗೊಳಕ್ಕೆ ಬಂದಿದ್ದೀವಿ. ಯಾಕಂದ್ರೆ ಇವತ್ತು ಹಬ್ಬ ಇದೆ ಗುರು, ಅದಕ್ಕೆ ಫ್ರೂಟ್ಸ್ ತಗೊಳಕ್ ಬಂದಿದ್ದೀವಿ. ನೋಡ್ಬೋದು ಹರಪನಹಳ್ಳಿ ತುಂಬಾನೇ ರಶ್ ಇದೆ. ಫ್ರೂಟ್ಸ್ ಅಂಗಡಿ ನೋಡಿ ಗುರು, ಎಷ್ಟೊಂದು ರಶ್ ಇದೆ, ಸಿಕ್ಕಾಪಟ್ಟೆ ರಶ್ ಇದೆ ಫ್ರೂಟ್ಸ್ ಅಂಗಡಿ ಎಲ್ಲ. ಫ್ರೂಟ್ಸ್ ತಗೊಳಕ್ ಬಂದಿದ್ದೀವಿ. ನನಗೂ ತುಂಬಾ ಖುಷಿ ಆಗುತ್ತೆ ಗುರು ಹರಪನಹಳ್ಳಿಲಿ ವಿಡಿಯೋಸ್ ಮಾಡಕ್ಕೆ. ತುಂಬಾ ಜನ ಸಪೋರ್ಟ್ ಮಾಡ್ತಾರೆ, ಹಾಗೆ ತುಂಬಾ ಜನ ಗುರುತಿಸ್ತಾರೆ, ಬಂದು ಮಾತಾಡ್ತಾರೆ ಯೂಟ್ಯೂಬರ್ ಅಂದ್ಬಿಟ್ಟು. ನಾನು ಹರಪನಹಳ್ಳಿ ವಿಡಿಯೋ ಮಾಡ್ಬೇಕಾದ್ರೆ ತುಂಬಾ ಜನ ಕಮೆಂಟ್ ಹಾಕ್ತಾರೆ ಇನ್ಸ್ಟಾಗ್ರಾಮ್ ಅಲ್ಲಿ, ಯೂಟ್ಯೂಬ್ ಅಲ್ಲಿ ತುಂಬಾ ಜನ ಕಮೆಂಟ್ ಹಾಕಿದ್ದಾರೆ, ಬ್ರೋ ಹರಪನಹಳ್ಳಿ ನಾಯಕ ರಾಜ ಸೋಮಶೇಖರ ನಾಯಕ ಅವ್ರ ಬಗ್ಗೆ ವಿಡಿಯೋ ಮಾಡಿ ಬ್ರೋ ಅಂದ್ಬಿಟ್ಟು. ಇದ್ರ ಬಗ್ಗೆ ನಾನು ರಿಸರ್ಚ್ ಮಾಡ್ತಾ ಇದ್ದೀನಿ. ಇತಿಹಾಸ ಎಲ್ಲಿ ಸಿಗುತ್ತೆ ಅನ್ನೋದಕ್ಕೆ ತುಂಬಾನೇ ಹುಡುಕಾಡ್ತಾ ಇದ್ದೀನಿ. ಹರಪನಹಳ್ಳಿ ತಾಲೂಕಲ್ಲಿ ಎಲ್ಲೂ ಕೂಡ ಪರ್ಟಿಕ್ಯುಲರ್ ಆಗಿ ಅವ್ರ ಬಗ್ಗೆ ಇತಿಹಾಸ ಕೊಡ್ತಾ ಇಲ್ಲ. ಹಾಗೆ ಹರಪನಹಳ್ಳಿ ಕೋಟೆ ಕೂಡ ಇದೆ ಇಲ್ಲಿ ನಮ್ಮ ತಾಲೂಕಲ್ಲಿ. ಆ ಕೋಟೆ ಬಗ್ಗೆನೂ ಕೂಡ ತುಂಬಾ ಜನ ಕೇಳ್ತಾ ಇದ್ದಾರೆ. ಅದನ್ನು ಕೂಡ ಡೆಫಿನೆಟ್ಲಿ ಇತಿಹಾಸವನ್ನು ಕ್ಲಿಯರ್ ಆಗಿ ತಿಳ್ಕೊಂಡ್ಬಿಟ್ಟು ಖಂಡಿತ ನಾನು ಅದ್ರ ಬಗ್ಗೆ ನಿಮಗೆ ಮಾಹಿತಿ ಕೊಡ್ತೀನಿ. ಬಟ್ ನಿಮ್ಮ ಸಪೋರ್ಟ್ ಕೊನೆವರೆಗೂ ಇರಬೇಕು. ಫಸ್ಟ್ ಟೈಮ್ ಫ್ರೂಟ್ ತಗೊಂಡೋಗಿ ಬಂದಿದ್ದೀನಿ ಗುರು. ಮೊದಲೇದಾಗಿ ಏನ್ ತಗೊಳ್ಳೋಣ ಏನ್ ತಗೊಳ್ಳೋಣ ಗುರು? ಕಲ್ಲಂಗಡಿ ಹಣ್ಣು ಹೆಂಗಣ್ಣ ರೇಟ್ ಕಲ್ಲಂಗಡಿ?
ಕೆಜಿ ಮೂವತ್ತು ರೂಪಾಯಿ ಅಂತ.
ಇಪ್ಪತ್ತೈದು ರೂಪಾಯಿ ಕೊಡಾಕತ್ತೀವಿ ವರ್ಷ.
ಹೌದಾ? ಹೆಂಗ್ ನಡೀತದಣ್ಣ ವ್ಯಾಪಾರ ಎಲ್ಲ? ಚೆನ್ನಾಗೈತಾ?
ಶಿವರಾತ್ರಿ ವರ್ಷ ಸ್ವಲ್ಪ ಡಲ್ಲು
ಹ್ಮ್ ಎಲ್ಲಿಂದ ತರ್ತೀರಣ್ಣ ಮಾಲೆಲ್ಲ?
ಸರ್. ತಮಿಳ್ನಾಡು.
ತಮಿಳ್ನಾಡಿಂದ ತರ್ತೀರಾ? ಓಕೆ. ಎಲ್ಲ ಹೋಲ್ಸೇಲ್ ಕೊಡ್ತೀರಾ ಇಲ್ಲಿ?
ಹಾಂ, ಹೋಲ್ಸೇಲ್.
ಹ್ಮ್ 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 ಇಪ್ಪತ್ತೈದು ರೂಪಾಯಿ ಕೆಜಿ ಕೊಡ್ತಾ ಇದ್ದೀರಾ? ಯಾವಾಗಿಂದ ಮಾರಕ್ ಸ್ಟಾರ್ಟ್ ಮಾಡಿದ್ರಣ್ಣ?
ಸರ್, ನಾವು ಇಲ್ಲಿ ವ್ಯಾಪಾರ ಮಾಡೋದಾದ್ರೆ ಎಂಟು ವರ್ಷ.
ಎಂಟು ವರ್ಷದಿಂದ ಮಾಡ್ತಾ ಇದ್ದೀರಾ. ಅಂದ್ರೆ ಬೇರೆ ಬೇರೆ ತರ ಮಾಡ್ತೀರಾ ಬರ್ ಕಲ್ಲಂಗಡಿ ಹಣ್ಣು ಅಷ್ಟೇ?
ಇಲ್ಲ, ಕಡಂಗಿ ಫ್ರೂಟ್ ಮಾಡ್ತೀವಿ ಸರ್.
ಹೌದಾ?
ಸೀಸನ್ ಕಡಂಗಿ, ಸೀಸನ್ ಕಡಂಗಿ, ಮಾವಿನ ಸೀಸನ್ ಬಂದರೆ ಮಾವಿನ.
Okay okay. Welcome Abbu. ಮೊನ್ನೆ ಕ್ರಿಕೆಟ್ ಅಲ್ಲಿ ಇಂಟರ್ವ್ಯೂ ಮಾಡಿದಲ್ಲ ಅಬ್ಬು ಅಂದ್ಬಿಟ್ಟು, ಆಕ್ಚುಲಿ ಇವ್ರದೇ ಇದು ಕಲ್ಲಂಗಡಿ ಹಣ್ಣಿನ ಅಂಗಡಿ. ಅಣ್ಣರಾ? ಓಕೆ. ನಿಮ್ಮ ಹೆಸರಣ್ಣ?
ಸುಲೇಮಾನ್.
ಸೋಲೆಮನ್ ಅಂದ್ಬಿಟ್ಟು ಇವ್ರಬ್ಬು ಅವ್ರ ತಮ್ಮ. ಹೇಗ್ ನಡೀತದೆ ವ್ಯಾಪಾರ ಎಲ್ಲ?
ಚೆನ್ನಾಗಿ ನಡೀತಣ್ಣ. ಶಿವರಾತ್ರಿ ಎಲ್ಲ ಹಬ್ಬ ಅಲ್ಲ, ಜನ ಈ ಶಿವರಾತ್ರಿಗೆ ಜನ ಬಹಳ ಹಣ್ಣುಗಳು ತಿಂತಾರಣ್ಣ.
ಮಾತಾಡ.
ವೆರೈಟಿ ವೆರೈಟಿ. ಈ ಶಿವರಾತ್ರಿ ಅಂದ್ರೆ ಉಪವಾಸ ಇರ್ತಾರೆ ಎಲ್ಲರೂ, ಎಲ್ಲರೂ ಉಪವಾಸ ಇರ್ತಾರ. ರಾತ್ರಿಗೆಲ್ಲ ಉಪವಾಸ ಬಿಡ್ತಾರಲ್ಲ, ಎಲ್ಲ ಫ್ರೂಟ್ಸ್ ಎಲ್ಲ ತಗೊಂಡೋಗಿ ಹಣ್ಣು ತಗೊಂಡ್ ಹೋಗ್ತಾರೆ. ನಮಗೆ ನಿನ್ನೆ ಒಂದ್ ದಿವಸ ಇವತ್ತೊಂದ್ ದಿವಸ ಹಬ್ಬ ಇದ್ದಂಗೆ ಸ್ವಲ್ಪ ಶಿವರಾತ್ರಿ ಅಂದ್ರೆ. ಸ್ವಲ್ಪ ಶಿವರಾತ್ರಿ ಅಂದ್ರೆ ಅಲ್ಲಿ ಜಾಸ್ತಿ ವ್ಯಾಪಾರ ಆಗುತ್ತೆ ನಮ್ದು. ದಿವಸ ಮೂವತ್ತು ಮೂವತ್ತೈದು ರೂಪಾಯಿ ಹೇಳಿ ಮೂವತ್ತು ರೂಪಾಯಿ ಕೊಡ್ತಿದ್ವಿ. ಈಗ ಶಿವರಾತ್ರಿ ಅಂತ ಜನ ಭಾಳ ತಗೊಂತಾರಲ್ಲ, ಬಡವರು ಬರ್ತಾರೆ, ಶ್ರೀಮಂತರು ಬರ್ತಾರೆ. ಇಪ್ಪತ್ತೈದು ರೂಪಾಯಿ ಇಪ್ಪತ್ತು ರೂಪಾಯಿ ಕೊಡತ್ತೀವಿ ಅಣ್ಣ.
ಇಪ್ಪತ್ತೈದು ರೂಪಾಯಿ ಇಪ್ಪತ್ತು ರೂಪಾಯಿ ಕೊಡ್ತೀರಾ?
ಇಪ್ಪತ್ತೈದು ರೂಪಾಯಿ ಕೊಡತ್ತೀವಿ. ಆಕ್ಚುಲಿ ತೀರಾ ಬಡವರಿದ್ರೆ ಇಪ್ಪತ್ತು ರೂಪಾಯಿ ಕೊಡ್ತೀವಿ ಮಕ ನೋಡಿ.
ಯಾರಿಗಾದ್ರೂ ಹೋಲ್ಸೇಲ್ ಆಗಿ ಕಲ್ಲಂಗಡಿ ಹಣ್ಣು ಬೇಕಾದ್ರೆ ಇಲ್ಲಿ ಬನ್ನಿ, ಅಬ್ಬು ಅವ್ರ ಹತ್ರ ತುಂಬಾ ಕಡಿಮೆ ಬೆಲೆ ಕೊಡ್ತಾರೆ, ಬಡವರು ಕೂಡ ತುಂಬಾ ಡಿಸ್ಕೌಂಟ್ ಇರುತ್ತೆ. ಓಕೆ, ಮೊದಲನೇದಾಗಿ ಕಲ್ಲಂಗಡಿ ಹಣ್ಣು ಪರ್ಚೇಸ್ ಮಾಡೋಣ ಬನ್ನಿ. ಕಲ್ಲಂಗಡಿ ಹಣ್ಣು ಶಾಪಿಂಗ್ ಆಯ್ತು. ಎಷ್ಟಾಯ್ತು?
ಎಲ್ಲಿದ್ದಣ್ಣ ನಮ್ಮ ಅಣ್ಣ ಅಂತ ಫ್ರೀ ಕೊಡತ್ತೀವಿ. ಮೊನ್ನೆ ಕ್ರಿಕೆಟ್ ನಲ್ಲಿ ಲೈವ್ ಮಾಡಿದ್ರಲ್ಲ, ಅದಕ್ಕೋಸ್ಕರ ಅಭಿಮಾನದಿಂದ ನಮ್ಮ ನವೀನ್ ಅಣ್ಣಗೆ ಫ್ರೀ ಕೊಡ್ತಾ ಇದ್ದೀವಿ.
Thank you so much bro, ನಿಮ್ಮ ಸಪೋರ್ಟ್ ಕೊನೆವರೆಗೂ ಇರಲಿ. ಹೇಳೋಣ, ನಿಮ್ಮ ಹೆಸರು?
ಮಂಜುನಾಥ್ ಅಂತ.
ನಿಮ್ಮ ಹೆಸರು?
ನಮ್ದು ಸುಲೇಮಾನ್.
ನಿಮ್ಮ ಹೆಸರು?
ನವೀನ್.
ನವೀನ್ ಅಂದ್ರೆ ನನ್ನ ಹೆಸರು ಇಟ್ಕೊಂಡಿದ್ದಾರೆ. ಎಲ್ಲರೂ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತೀರಣ್ಣ? ಸಬ್ಸ್ಕ್ರೈಬ್ ಮಾಡಿದ್ದೀರಾ? ನಿಮ್ಮ ಸಪೋರ್ಟ್ ಕೊನೆವರೆಗೂ ಇರ್ಬೇಕಣ್ಣ. ಇರುತ್ತಲ್ಲ. Thank you so much bro, ಕೊನೆವರೆಗೂ ಇದೇ ಇರಲಿ. ಹ್ಯಾಪಿ ಶಿವರಾತ್ರಿ. ನಾವ್ ಎರಡನೇದಾಗಿ ದ್ರಾಕ್ಷಿ ಹಣ್ಣು ಪರ್ಚೇಸ್ ಮಾಡಕ್ ಬಂದಿದ್ವಿ. ಮೊದಲಿಗೆ ಟೇಸ್ಟ್ ನೋಡ್ಬೇಕು, ಯಾವುದೇ ಆಗ್ಲಿ ಪರ್ಚೇಸ್ ಮಾಡ್ಬೇಕಾದ್ರೆ ಟೇಸ್ಟ್ ನೋಡ್ಕೋಬೇಕು. ಟೇಸ್ಟ್ ನೋಡ್ಬೋದಲ್ಲ? ಹ್ಮ್ ಚೆನ್ನಾಗಿದೆ. ಅದು ಕೊಡಿ. ಎಲ್ಲ ಒಂದೇ ತಳಿನಾ ಇದು?
ಎಂಬತ್ತೊಂಬತ್ತು ಕೆಜಿ, ಅರ್ಧ ಕೆಜಿ ಮೂವತ್ತು.
ಇದು ಬೇರೆ ಅದು ಬೇರೆನಾ?
ಎಲ್ಲ ಒಂದೇ.
ಹೆಂಗೆ ಬ್ರೋ ಕೆಜಿ?
ಹಂಡ್ರೆಡ್ ಇದೆ, ಏಯ್ಟಿ ಆಗ್ತಿದೆ.
ಏನ್ ಬ್ರೋ ಇದು? ಒಂದ್ ಅರ್ಧ ಕೆಜಿ ಕೊಡಿ. ಅರ್ಧ ಕೆಜಿ ದ್ರಾಕ್ಷಿ ಸಾಕು, ಮನೇಲಿ ತುಂಬಾ ಜನ ಎಲ್ಲ ತಿನ್ನೋರು. ಹೆಂಗಿದೆ ಬ್ರೋ ವ್ಯಾಪಾರ ಎಲ್ಲ?
ಸೂಪರ್ ಹಬ್ಬದು.
ಎಷ್ಟು ದಿನ ಆಯ್ತು ಸ್ಟಾರ್ಟ್ ಮಾಡಿ?
ನಿನ್ನಿಂದ ಸ್ಟಾರ್ಟ್ ಆಗಿದೆ ವ್ಯಾಪಾರ, ಇವತ್ತು ಎಂಡ್ ಆಗತ್ತೆ. ಬಹಳ ಚೆನ್ನಾಗಾಗತ್ತೆ ವ್ಯಾಪಾರ.
ತುಂಬಾ ಜನ ಬರ್ತಾರಲ್ಲ?
ಓ, ಶಿವರಾತ್ರಿ ಬಹಳ ಮಂದಿ ಮಾಡ್ತಾರೆ ನಮ್ಮೂರಲ್ಲಿ. ರಾತ್ರಿಗೆ ಹಣ್ಣು ಎಲ್ಲ ಸಿಗಲ್ಲ, ಎಲ್ಲ ಖಾಲಿ ಆಗತ್ತೆ. ಅಬೂಬಕ್ಕರ್.
ಯಾರಿಗಿಲ್ಲ ಕೆಜಿ ಮೂವತ್ತು, ಕೆಜಿ ಮೂವತ್ತು, ಕೆಜಿ ಮೂವತ್ತು.
ಮೂರನೇದಾಗಿ ಖರ್ಜೂರ ಶಾಪಿಂಗ್ ಮಾಡಕ್ ಬಂದಿದ್ದೀವಿ. ಹೆಂಗೆ ಬ್ರೋ ರೇಟು? ಎಂಬತ್ತೈದು. ಇದು ನಲವತ್ತಾ? ಇದು ನಲವತ್ತು. ನಾಲ್ಕನೇದಾಗಿ ಬಾಳೆಹಣ್ಣು ತಗೊಳಕ್ ಬಂದಿದ್ದೀವಿ. ಹೆಂಗೆ ಬ್ರೋ ರೇಟ್ ಎಲ್ಲ?
ಐವತ್ತು ರೂಪಾಯಿ.
ಐವತ್ತಾ? ಡಜನಾ?
ಡಜನ್ ಐವತ್ತು.
ಕೆಜಿ ಕೊಡ್ತೀರಾ, ಡಜನ್ ಕೊಡ್ತೀರಾ?
ಡಜನ್ ಐತೆ.
ಕಡಿಮೆ ಮಾಡ್ಕೊಡಿ ಬ್ರೋ.
ತೊಗೊಳ್ಳಿ ಸರ್, ಕೊಡೋಣ.
ಎಷ್ಟು ಕೊಡ್ತೀರಾ?
ಕೊಡ್ತೀನಿ ತೊಗೊಳ್ಳಿ ಸರ್.
ಓಕೆ ಕೊಡಿ ಬ್ರೋ, ಒಂದ್ ಡಜನ್ ಕೊಡಿ. ಒಂದ್ ಡಜನ್ ಬಾಳೆಹಣ್ಣು ತಗೊಳ್ಳೋಣ. ಹೆಂಗ್ ನಡೀತದೆ ಬ್ರೋ ವ್ಯಾಪಾರ ಎಲ್ಲ?
ಚೆನ್ನಾಗಿ ನಡೀತದೆ.
ಎಷ್ಟು ದಿನ ಸ್ಟಾರ್ಟ್ ಮಾಡಿ?
ಭಾಳ ವರ್ಷ ಆಯ್ತು.
ಅವಾಗಿಗೂ ಇವಾಗ ಹೆಂಗಿದೆ ವ್ಯಾಪಾರ? ಹಬ್ಬ ಇದೆಲ್ಲ
ಶಿವರಾತ್ರಿ ಚೆನ್ನಾಗಿ ನಡೀತದೆ ಇಲ್ಲಿ, ಚೆನ್ನಾಗಿ ನಡೀತದೆ.
ಬಹಳ ಜನ ಬರ್ತಾರಲ್ಲ?
ಫುಲ್ ಜನ. ಶಿವರಾತ್ರಿ ಮಾತ್ರ ಎಲ್ಲರೂ ತಿನ್ಬೇಕಲ್ಲ ಫ್ರೂಟ್, ಚೆನ್ನಾಗಾಗುತ್ತೆ ವ್ಯಾಪಾರ.
ನಿಮ್ಮ ಹೆಸರು?
ಬಸವರಾಜ್, ಬಸವರಾಜ್.
ಬಸವರಾಜ್ ಅವರು ಬಾಳೆಹಣ್ಣು ವ್ಯಾಪಾರ ಮಾಡ್ತಾ ಇದ್ದಾರೆ. ಇವತ್ತು ತುಂಬಾ ಜನ ಬರ್ತಾ ಇದಾರಂತೆ. ನಾವು ಬಾಳೆಹಣ್ಣು ಪರ್ಚೇಸಿಂಗ್ ಮಾಡಿದ್ವಿ. ಮತ್ತೆ ಮುಂದೆ ಹೋಗೋಣ. ಮತ್ತೆ ನಾವಿಲ್ಲಿ ಎಲ್ಲಾ ತರ ಫ್ರೂಟ್ ಸಿಗುತ್ತೆ ಅಲ್ಲ ಬಂದ್ವಿ. ಇದು ಕರ್ಬೂಜ ಹಣ್ಣು ಅಲ್ರಿ? ಕರ್ಬೂಜ ಹಣ್ಣು ಸಿಗುತ್ತೆ. ಮೋಸಂಬಿ, ಕಿತ್ಲೆ ಹಣ್ಣು, ಕಿತ್ಲೆ ಹಣ್ಣು, ಮೋಸಂಬಿ ಹಣ್ಣು, ಆಪಲ್ ಎಲ್ಲ ಸಿಗುತ್ತೆ. ಹೆಂಗಣ್ಣ ಇದು?
ಎಂಬತ್ತು ರೂಪಾಯಿ ಸರ್.
ಎಂಬತ್ತಾ? ಓಕೆ, ಇದೊಂದು ಕೊಡಿ. ಇದು ಹೆಂಗ್ ಕೆಜಿ?
ಅದು ನೂರು ರೂಪಾಯಿ.
ಇದು ಅರ್ಧ ಕೆಜಿ. ಆಪಲ್ ಹೆಂಗೆ?
ಆಪಲ್ ಇನ್ನೂರು ರೂಪಾಯಿ.
ಇನ್ನೂರಾ? ಅದೊಂದು ಅರ್ಧ ಕೆಜಿ ಕೊಡಿ. ಸಪೋಟ ಹೆಂಗಣ್ಣ?
ಸಪೋಟ ಎಂಬತ್ತು ರೂಪಾಯಿ.
ಸಪೋಟ ಎಂಬತ್ತು ರೂಪಾಯಿ ಕೆಜಿ. ಅದೊಂದು ಅರ್ಧ ಕೆಜಿ ಕೊಡಿ. ಮತ್ತೆ ಯಾವ್ದಣ್ಣ ಫ್ರೂಟ್ಸು? ಹಾ, ದಾಳಿಂಬೆ ಅಣ್ಣ, ದಾಳಿಂಬೆ ಒಂದು ಅರ್ಧ ಕೆಜಿ ಕೊಡಿ. ದಾಳಿಂಬೆ ಅರ್ಧ ಕೆಜಿ ಆಯ್ತು. ಮತ್ತೆ ಯಾವ್ದಣ್ಣ ಫ್ರೂಟ್ಸು?
ಮತ್ತೆ ಕಿವಿ ಐತಿ, ಅದು ಇದು ಡೇಟ್ಸ್ ಐತಿ.
ಹಾ, ಡೇಟ್ಸ್ ಇದೆ. ಓಕೆ, ಇಷ್ಟು ಪ್ಯಾಕ್ ಮಾಡಿ ಕೊಡಿ ಅಣ್ಣ. ಎಲ್ಲ ಆಲ್ಮೋಸ್ಟ್ ಇಲ್ಲೇ ಸಿಗ್ತದೆ ಗುರು ಫ್ರೂಟ್ಸ್ ಎಲ್ಲ. ತಗೊಳ್ಳೋಣ, ಕೊಡಿ ಅಣ್ಣ, ಪ್ಯಾಕ್ ಮಾಡಿ ಎಲ್ಲ. ಫೈನಲಿ ಶಾಪಿಂಗ್ ಕಂಪ್ಲೀಟ್ ಆಯ್ತು. ಇವಾಗ ನಮ್ಮ ನಡೆ ನಮ್ಮ ಊರಿನ ಕಡೆ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ನೀವು ನೋಡ್ತಾ ಇರಿ Mister Allrounder seventeen YouTube channel.